ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು, ಮನದ ವೃತ್ತಿಗಳನುಸರಿಸಿ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ. ಮನವನಿತ್ತರೆ ತನ್ನ ನೀವನು ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗಿತ್ತಪನು ಸ್ವರ್ಗಾದಿ ಭೋಗಗಳ. ಕರುಣಾಸಂಧಿಯ ಆರನೇ ಪದ್ಯದ ಚಿಂತನೆಯಲ್ಲಿ ನಾವಿದ್ದೇವೆ. ವಿಚಿತ್ರವಾದ ತಾತ್ವಿಕ ವಿಚಾರಗಳನ್ನು ಒಳಗೊಂಡ ಪದ್ಯ ಇದು. ಜಗನ್ನಾಥದಾಸರ ಅನುಗ್ರಹದಿಂದ ಸ್ವಲ್ಪ ತಾತ್ವಿಕ ವಿಚಾರವನ್ನು ಈ ಪದ್ಯದಲ್ಲಿ ಚಿಂತನೆಗೆ ತಂದುಕೊಳ್ಳೋಣ. ಮನದೊಳಗೆ ತಾನಿಪ್ಪ ಭಗವಂತ ಪ್ರತಿಯೊಬ್ಬ ಚೇತನನ ಮನಸ್ಸಿನಲ್ಲಿ ತಾನಿದ್ದು, ಮನಸ್ಸಿನಲ್ಲಿದ್ದ ಭಗವಂತನ ಹೆಸರು ಏನು ಅಂದರೆ ಮನವೆಂದೆನಿಸಿಕೊಂಬನು. ಮನಸ್ ಅನ್ನುವ ಹೆಸರಿನಿಂದಲೇ ಪ್ರತಿಯೊಬ್ಬ ಚೇತನನ ಮನಸ್ಸಿನಲ್ಲಿ ಭಗವಂತ ತಾನಿರ್ತಾನೆ. ತಾನಿದ್ದು ಏನು ಮಾಡ್ತಾನೆ? ಮನದ ವೃತ್ತಿಗಳ ಅನುಸರಿಸಿ, ಮನಸ್ಸಿನ ಭಾವನೆಗಳಿಗೆ ಅನುಗುಣವಾಗಿ ಅವರಿಂದ ಕರ್ಮಗಳನ್ನು ಮಾಡಿಸಿ, ಆ ಕರ್ಮಕ್ಕೆ ಅನುಗುಣವಾಗಿರತಕ್ಕಂತಹ ಫಲಗಳನ್ನು ಪ್ರತಿಯೊಬ್ಬ ಚೇತನನಿಗೆ ತಾನೇ ಕೊಡ್ತಾನೆ. ಹೀಗಾಗಿ ನಾವು ಮಾಡು ನಾವು ಉಪಭೋಗ ಮಾಡುವ ಪ್ರತಿಯೊಂದು ಕರ್ಮದ ಫಲ, ಆ ಫಲಕ್ಕೆ ಕಾರಣವಾದ ಕರ್ಮ, ಆ ಕರ್ಮಕ್ಕೆ ಕಾರಣವಾದ ಮನೋವೃತ್ತಿ, ಆ ಮನೋವೃತ್ತಿಗೆ ಆಶ್ರಯವಾದ ಮನಸ್ಸು, ಪ್ರತಿಯೊಂದರಲ್ಲಿ ಮನಸ್ಥಿತೋ ಹರಿರ್ನಿತ್ಯಂ ಅಂತ ಆಚಾರ್ಯರು ಹೇಳಿದ ಹಾಗೆ ತಾನೇ ಇದ್ದು ಎಲ್ಲವನ್ನು ಮಾಡಿಸಿ ಅವರವರ ಕರ್ಮಗಳಿಗೆ ಅನುಗುಣವಾದ ಭೋಗವನ್ನು ಕೊಡ್ತಾ ಇದ್ದಾನೆ ಚೇತನರಿಗೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಪ್ರೇರಕನಾಗಿ ಪ್ರೇರಣೆಯನ್ನು ಮಾಡಿ ಆ ಕರ್ಮಗಳನ್ನು ಮಾಡಿಸಿ ಭೋಗವನ್ನು ಭಗವಂತನೇ ಕೊಡ್ತಾನೆ ಅಂತ ಆದರೆ, ಪ್ರತಿಯೊಬ್ಬರಿಗೂ ಒಂದೇ ಥರದ ಪ್ರೇರಣೆಯನ್ನು ಭಗವಂತ ಯಾಕೆ ಮಾಡೋದಿಲ್ಲ? ಪ್ರತಿಯೊಂದು ಕರ್ಮವನ್ನು ಭಗವಂತ ತಾನೇ ಮಾಡಿಸಿ ಫಲಗಳನ್ನು ವಿವಿಧ ರೀತಿಯಲ್ಲಿ ಕೊಡುತ್ತಾ ಇದ್ದಾನೆ ಅಂದರೆ, ಎಲ್ಲರಿಗೂ ಒಂದೇ ಥರದ ಪ್ರೇರಣೆ ಮಾಡಿ, ಒಂದೇ ಥರದ ಕರ್ಮಗಳನ್ನು ಮಾಡಿಸಿ, ಒಂದೇ ಥರದ ಫಲಗಳನ್ನು ಕೊಟ್ಟು ಎಲ್ಲರನ್ನೂ ಸುಖವಾಗಿಡಬಹುದಲ್ಲ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲರೂ ಅವನ ಮಕ್ಕಳು. ಒಬ್ಬರನ್ನು ಕಷ್ಟದಲ್ಲಿ, ಒಬ್ಬರನ್ನು ಸುಖದಲ್ಲಿ, ಒಬ್ಬರಿಗೆ ದಾರಿದ್ರ್ಯ, ಒಬ್ಬರಿಗೆ ಶ್ರೀಮಂತಿಕೆ, ಒಬ್ಬರು ಬುದ್ಧಿವಂತರು, ಒಬ್ಬರು ಬುದ್ಧಿಮಾಂದ್ಯರು, ಹೀಗೆ ಭಗವಂತನ ಸೃಷ್ಟಿಯಲ್ಲಿ ಈ ವೈವಿಧ್ಯತೆ ಕಾಣುತ್ತಾ ಇದೆ. ಭಗವಂತ ಎಲ್ಲರನ್ನೂ ತನ್ನ ಮಕ್ಕಳನ್ನು ಒಂದೇ ರೀತಿ ಪ್ರೇರಿಸಿ ಸುಖವಾಗಿಡುವ ಬದಲು ಹೀಗೆ ವೈಷಮ್ಯ ವೈಷಮ್ಯವನ್ನು ಮಾಡ್ತಾನೋ ಅಂತ ಅನ್ನಿಸ್ತದೆ ಈ ವಿಚಾರವನ್ನು ನೋಡುವಾಗ. ಹಾಗಾದರೆ ಭಗವಂತನಿಗೆ ವೈಷಮ್ಯ ಉಂಟು ಮಕ್ಕಳಲ್ಲಿ? ಒಬ್ಬೊಬ್ಬರಿಗೆ ಒಂದೊಂದು ಥರದ ಪ್ರೇರಣೆಯನ್ನು ಮಾಡಿ, ಒಂದೊಂದು ಥರದ ಕರ್ಮ ಮಾಡಿಸಿ, ಒಂದೊಂದು ಥರದ ಫಲಗಳನ್ನು ಕೊಡುತ್ತಾ ಇದ್ದಾನೆ. ಒಬ್ಬರಲ್ಲಿ ಪ್ರೀತಿ, ಒಬ್ಬರಲ್ಲಿ ಉದಾಸೀನ, ಒಬ್ಬರಲ್ಲಿ ದ್ವೇಷ, ಹೀಗುಂಟು ಭಗವಂತನಿಗೆ. ದ್ವೇಷ ಇದ್ದವರನ್ನು ದುಃಖದಲ್ಲಿ ಇಡುವುದು, ಉದಾಸೀನ ಇದ್ದವರಿಗೆ ಸಮಸುಖ ಸಮಸುಖ ಸಮದುಃಖಗಳನ್ನು ಇಡೋದು, ಪ್ರೀತಿ ಇದ್ದವರಿಗೆ ಸುಖವನ್ನೇ ಕೊಡೋದು. ಹೀಗೆ ಭಗವಂತನಿಗೆ ದ್ವೇಷಾಸೂಯೆಗಳು ವೈಷಮ್ಯಾದಿಗಳು ಉಂಟೋ ಅನ್ನುವಂತೆ ಭಾಸವಾಗ್ತದೆ ಈ ವಿಚಾರವನ್ನು ಕೇಳುವಾಗ. ಆದ್ದರಿಂದ ದಾಸರಾಯರು ಹೇಳುವಾಗ ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ ಅಂತಾರೆ. ಭಗವಂತ ಎಲ್ಲ ಚೇತನರಿಗೆ ಅವನೇ ನಿಯಾಮಕನಾಗಿ, ಪ್ರೇರಕನಾಗಿ, ಕಾರಯಿತ ಕಾರಯಿತನಾಗಿ ಎಲ್ಲ ಕಾರ್ಯಗಳನ್ನು ಮಾಡಿಸ್ತಾನೆ. ಆದರೂ ಕೂಡ ಚೇತನರಲ್ಲಿ ವೈಷಮ್ಯ ಉಂಟು. ಚೇತನರು ಎಲ್ಲರೂ ಸಮಾನರಾಗಿ ಇಲ್ಲ. ಚೇತನರ ಸೃಷ್ಟಿ ಅದು ಭಗವಂತನ ಸೃಷ್ಟಿ ಅಲ್ಲ. ಚೇತನರ ಸ್ವಭಾವ ಅದು ಭಗವಂತನ ಸೃಷ್ಟಿ ಅಲ್ಲ. ಭಗವಂತ ಹೇಗೆ ಅನಾದಿ ನಿತ್ಯನೋ ಚೇತನರು ಅವನನ್ನು ಆಶ್ರಯಿಸಿಕೊಂಡು ಅನಾದಿ ಕಾಲದಿಂದ ಇದ್ದಾರೆ. ಚೇತನರ ಸ್ವಭಾವ ಅವರು ಯಾವ ಅನಾದಿ ಕಾಲದಿಂದಿದ್ದಾರೋ ಅನಾದಿ ಕಾಲದಿಂದ ಅವರವರ ಸ್ವಭಾವ ಅವರಿಗುಂಟು. ಅನಂತ ಚೇತನರು, ಅನಂತ ಸ್ವಭಾವ. ಈ ಚೇತನರ ಸೃಷ್ಟಿಯಾಗಲಿ ಸ್ವಭಾವದ ಸೃಷ್ಟಿಯಾಗಲಿ ಇದು ಭಗವಂತ ಮಾಡಿದ್ದಲ್ಲ, ಅನಾದಿ ನಿತ್ಯ. ಕಾರಣ, ಅನಂತ ಸ್ವಭಾವಗಳನ್ನು ಒಬ್ಬರಿಗಿದ್ದ ಸ್ವಭಾವ ಒಬ್ಬರಿಗಿಲ್ಲ.
ಹೀಗೆ ಅನಂತ ಸ್ವಭಾವಗಳು. ಆದರೂ ಶಾಸ್ತ್ರಕಾರರು ಸಾಮಾನ್ಯವಾಗಿ ಈ ಸ್ವಭಾವಗಳನ್ನು ಮೂರು ಥರವಾಗಿ ವಿಂಗಡಣೆ ಮಾಡ್ತಾರೆ. ಒಂದು ಸಾತ್ವಿಕ ಚೇತನದ ಗಣ, ಒಂದು ರಾಜಸಗಣ, ಒಂದು ತಾಮಸಗಣ ಅಂತ ವಿರುದ್ಧವಾದ ಸ್ವಭಾವಗಳು. ದೇವರೊಬ್ಬನಿದ್ದಾನೆ, ಅವನು ಸಕಲ ಕರ್ತನಾಗಿದ್ದಾನೆ, ಕಣ್ಣಿಗೆ ಕಾಣದ ಧರ್ಮ ಅಧರ್ಮಗಳು ಉಂಟು, ಕಣ್ಣಿಗೆ ಕಾಣದ ಪಾಪ ಪುಣ್ಯಗಳುಂಟು, ಕಣ್ಣಿಗೆ ಕಾಣದ ಸ್ವರ್ಗ ನರಕಗಳುಂಟು. ಇದನ್ನೆಲ್ಲ ನಂಬಿ ಅದೆಲ್ಲ ಅಸ್ತಿ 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 ಅಂತ ಹೇಳಿ ಭಗವಂತನ ಆರಾಧನೆ ಮಾಡ್ತಾ, ಭಗವಂತನಲ್ಲಿ ಭಕ್ತಿ ಮಾಡ್ತಾ ಇರುವ ಒಂದು ಥರದ ಚೇತನರು, ಇದು ಸಾತ್ವಿಕ ಗಣ. ಇದಕ್ಕೆ ವಿರುದ್ಧವಾದ ಸ್ವಭಾವದ ಮತ್ತೊಂದು ಗಣ, ದೇವರೇ ಇಲ್ಲ ಅಂತ ದೇವರನ್ನೇ ಅಲ್ಲಗಳೆಯುವುದು. ನಾಸ್ತಿ, ದೇವರಿಲ್ಲ, ದೇವರಿಂದ ಸೃಷ್ಟವಾದ ಈ ಜಗತ್ತು ಇದು ಇಲ್ಲ, ದೇ ದೇವರ ಅಸ್ತಿತ್ವವನ್ನೇ ಒಪ್ಪಲ್ಲ. ದೇವರ ಅದ್ಭುತವಾದ ಜಗತ್ತು ನಿರ್ಮಿತವಾದದ್ದು, ಈ ಜಗತ್ತನ್ನೇ ಅಲ್ಲಗಳೆಯುವುದು. ಇನ್ನು ಪಾಪ ಪುಣ್ಯಗಳಿಲ್ಲ, ಸ್ವರ್ಗ ನರಕಗಳಿಲ್ಲ, ಹೀಗೆ ಹೇಳಿ ನಾಸ್ತಿ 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 ಯಾವುದೂ ಇದು ಇಲ್ಲ ಅಂತ ಹೇಳುವ ನಾಸ್ತಿಕವರೊಂದು ವರ್ಗ, ಇದೊಂದು ಥರದ ಚೇತನರ ಸ್ವಭಾವ. ತಾಮಸರು ಅಂತ ಕರೀತಾರೆ ಶಾಸ್ತ್ರದಲ್ಲಿ ಅವರನ್ನು. ಇನ್ನು ಆಸ್ತಿಕದಲ್ಲಿಯೂ ಪೂರ್ಣ ವಿಶ್ವಾಸ ಇಲ್ಲ, ನಾಸ್ತಿಕದಲ್ಲಿಯೂ ಪೂರ್ಣವಾದ ವಿಶ್ವಾಸ ಇಲ್ಲ. ಒಮ್ಮೆ ಹಾಗೆ, ಒಮ್ಮೆ ಹೀಗೆ, ಇದರ ಪ್ರಭಾವ ಆದಾಗ ಹೀಗೆ, ತಮೋಗುಣದ ಪ್ರಭಾವ ಆದಾಗ ಹಾಗೆ, ಹೀಗೆ ದ್ವಂದ್ವದಲ್ಲಿ ಇರತಕ್ಕಂತಹ ಮಿಶ್ರಚೇತನರು ಕೆಲವರು, ರಾಜಸರು ಅಂತ ಅವರನ್ನು ಕರೀತಾರೆ. ಹೀಗೆ ಸಾತ್ವಿಕ ಚೇತನರು, ರಾಜಸ ಚೇತನರು, ತಾಮಸ ಚೇತನರು ಅಂತ ಮೂರು ವಿಧರಾದ ಚೇತನರನ್ನು ಶಾಸ್ತ್ರದಲ್ಲಿ ಹೇಳಿಸ್ತಾರೆ. ಹೀಗೆ ಮೂರು ವಿಧರಾದ ಚೇತನರ ಮನೋವೃತ್ತಿ ಅದು ಒಂದೊಂದು ರೀತಿ, ಅವರವರ ಸ್ವಭಾವದಂತೆ ಅವರವರ ಮನೋವೃತ್ತಿಗಳು. ಹಾಗಾಗಿ ಹೇಗೆ ಹೇಗೆ ಮನೋವೃತ್ತಿ ಬದಲಾವಣೆ ಆಯಿತೋ ಹಾಗೆ ಕರ್ಮಗಳು ಬೇರೆ. ಕರ್ಮದಲ್ಲಿ ಭೇದವಾಯಿತೋ ಉಪಭೋಗ ಮಾಡುವ ಫಲದಲ್ಲಿ ಭೇದ. ಹೀಗಾಗಿ ಚೇತನರಲ್ಲಿ ವೈಷಮ್ಯ ಇದ್ದದ್ದರಿಂದ, ಚೇತನರ ವಿರುದ್ಧ ಸ್ವಭಾವಗಳಿಂದಾಗಿ ವಿರುದ್ಧ ಮನೋವೃತ್ತಿಗಳನ್ನು ಭಗವಂತ ಪ್ರೇರಿಸಿ ಅದಕ್ಕೆ ತಕ್ಕಂತೆ ಕರ್ಮಗಳನ್ನು ಮಾಡಿಸಿ ಆ ಕರ್ಮಕ್ಕೆ ತಕ್ಕಂತೆ ಫಲಗಳನ್ನು ಕೊಡ್ತಾನೆ. ಇದರಲ್ಲಿ ಭಗವಂತನ ವೈಷಮ್ಯ ಇಲ್ಲ.
ಅವರ ಸ್ವಭಾವ ಎಂಥದ್ದು ಅಂಥದ್ದೇ ಮನೋವೃತ್ತಿ, ಅಂಥದ್ದೇ ಕರ್ಮ, ಅಂಥದ್ದೇ ಫಲ. ಇದರಲ್ಲಿ ಭಗವಂತನ ಕೈವಾಡ ಏನಿಲ್ಲ. ಚೇತನದ ಸ್ವಭಾವ ಎಂಥದ್ದು ಹಾಗೆ. ಆದ್ದರಿಂದ ಭಗವಂತನಿಗೆ ವೈಷಮ್ಯ ಇಲ್ಲ. ಅವರವರ ಸ್ವಭಾವದ ಮನೋವೃತ್ತಿಗಳನ್ನು ಅನುಸರಿಸಿ ಅಂತಹ ಕರ್ಮಗಳನ್ನು ಮಾಡಿಸಿ ಅಂತಹ ಫಲಗಳನ್ನು ಕೊಡ್ತಾ ಇದ್ದಾನೆ. ದೃಷ್ಟಾಂತ ನೋಡ್ರಿ, ಒಂದು ಮನೆ ಕಟ್ಟಿಸ್ತಾನೆ. ಒಂದು ಮನೆ ಕಟ್ಟಿಸಿ ಅದು ಚಂದ ಕಾಣಬೇಕು ಅಂತ ಬಣ್ಣ ಬಣ್ಣದ ಗ್ಲಾಸುಗಳನ್ನು ಕಿಟಕಿಗೆ ಜೋಡಿಸ್ತಾರೆ. ಬಣ್ಣ ಬಣ್ಣದ ಕಿಟಕಿ ಗ್ಲಾಸುಗಳು, ಒಂದು ಬಿಳಿ ಬಣ್ಣದ್ದು, ಒಂದು ಕೆಂಪು ಬಣ್ಣದ ಗ್ಲಾಸು, ಒಂದು ನೀಲಿ ಬಣ್ಣದ ಗ್ಲಾಸು, ಮೂರು ಥರದ ಗ್ಲಾಸುಗಳನ್ನು ಆ ಮನೆಯ ಕಿಟಕಿಗೆ ಚಂದ ಕಾಣಲಿ ಅಂತ ಜೋಡಿಸಿದ್ದಾರೆ. ಸೂರ್ಯೋದಯ ಆಯಿತು. ಸೂರ್ಯನ ಕಿರಣಗಳು ಆ ಗ್ಲಾಸಿನ ಮೇಲೆ ಬಿದ್ದವು. ಆ ಗ್ಲಾಸಿನ ಮೇಲೆ ಬಿದ್ದ ಸೂರ್ಯ ಕಿರಣಗಳು ಮನೆಯ ಒಳಗಡೆಗೆ ಬರುವಾಗ, ಬಿಳಿ ಗ್ಲಾಸಿನ ಮೇಲೆ ಬಿದ್ದ ಕಿರಣಗಳು ಒಳಗೆ ಬರುವಾಗ ಬಿಳಿ ಬಣ್ಣದಿಂದ ಕೂಡಿಕೊಂಡೇ ಬರ್ತಾವೆ. ನೀಲಿ ಬಣ್ಣದ ಗ್ಲಾಸಿನ ಮೇಲೆ ಬಿದ್ದ ಕಿರಣಗಳು ಒಳಗೆ ಬರುವಾಗ ನೀಲಿ ಕಿರಣಗಳಾಗಿ ಒಳಗಡೆಗೆ ಬರ್ತಾವೆ. ಕೆಂಪು ಬಣ್ಣದ ಗ್ಲಾಸಿನ ಮೇಲೆ ಬಿದ್ದ ಆ ಕಿರಣಗಳು ಒಳಗೆ ಬರುವಾಗ ಕೆಂಪು ಬಣ್ಣದ ಕಿರಣಗಳಾಗಿ ಒಳಗೆ ಬರ್ತವೆ. ಹೊರಗಡೆಗೆ ಯಾವ ವ್ಯತ್ಯಾಸ ಇಲ್ಲ. ಸೂರ್ಯನ ಕಿರಣಗಳು ಏಕಪ್ರಕಾರವಾಗಿ ಮೂರೂ ಗ್ಲಾಸಿನ ಮೇಲೆ ಬಿದ್ದಿದೆ. ಆದರೆ ಒಳಗಡೆಗೆ ಆ ಕಿರಣಗಳು ಬರುವಾಗ ಆ ಗ್ಲಾಸಿನ ವರ್ಣ ಬಣ್ಣ ಏನೋ ಆ ಬಣ್ಣವನ್ನು ಹಿಡ್ಕೊಂಡು ಒಳಗೆ ಬರ್ತಾವೆ. ಹಾಗಾಗಿ ಅಲ್ಲಿ ಸೂರ್ಯನ ವೈಷಮ್ಯ ಏನಿಲ್ಲ. ಸೂರ್ಯ ಕಿರಣವನ್ನು ಒಂದೇ ರೀತಿಯಾಗಿ ಆ ಗ್ಲಾಸ್ಗಳ ಮೇಲೆ ಹಾಕಿದ್ದ. ಆದರೆ ಆ ಬಣ್ಣ ಒಳಗಡೆಗೆ ಬರುವಾಗ ಆ ವಸ್ತುವಿನ ಬಣ್ಣ ಎಂಥದ್ದೋ ಆ ಬಣ್ಣ ಕೂಡಿಕೊಂಡು ಕಿರಣಗಳು ಒಳಗಡೆಗೆ ಬರ್ತವೆ. ಹಾಗೆ ಅಲ್ಲಿ ಸೂರ್ಯನ ವೈಷಮ್ಯ ಏನಿಲ್ಲ. ಬಣ್ಣ ಬದಲಾಗುವಲ್ಲಿ, ಕಿರಣದ ಬಣ್ಣ ಬದಲಾಗುವಲ್ಲಿ ಸೂರ್ಯ ಏನೋ ವೈಷಮ್ಯ ಮಾಡಿದ ಅನ್ಲಿಕ್ಕೆ ಬರಲ್ಲ. ಆ ವಸ್ತುವಿನ ಬಣ್ಣ ಏನೋ ಆ ಬಣ್ಣ ಬಯಲಾಯಿತು ಅಷ್ಟೆ. ಆ ಬಣ್ಣ ಕೂಡಿಕೊಂಡು ಕಿರಣ ಒಳಗಡೆಗೆ ಬಂತು ಅಷ್ಟೇ. ಹಾಗೆ ಭಗವಂತ ಸಕಲರಿಗೂ ಪ್ರೇರಕನಾಗಿ ಮನಸ್ಸಿನಲ್ಲಿ ತಾನು ನಿಂತಾಗ ಸಾತ್ವಿಕರಿಂದ ಸಾತ್ವಿಕ ಮನೋವೃತ್ತಿಗಳು, ರಾಜಸರಿಂದ ರಾಜಸ ಮನೋವೃತ್ತಿಗಳು, ತಾಮಸರಿಂದ ತಾಮಸ ಮನೋವೃತ್ತಿಗಳು ಅಭಿವ್ಯಕ್ತಿ ಆಗ್ತವೆ. ಭಗವಂತ ಒಳಗಡೆಗೆ ಪ್ರವೇಶ ಮಾಡ್ತಾನೆ ಪ್ರೇರಕನಾಗಿ. ಮೂರು ಥರದ ಚೇತನರಲ್ಲಿಯೂ ಪ್ರೇರಕನಾಗಿ ಭಗವಂತ ಒಳಗಡೆಗೆ ಪ್ರವೇಶ ಮಾಡಿದಾಗ ಆ ಮೂರು ಥರದ ವರ್ಣಗಳು ಬೇರೆ, ಒಂದು ರಾಜಸ ವರ್ಣ, ಒಂದು ತಾಮಸ ವರ್ಣ, ಒಂದು ಸಾತ್ವಿಕ ವರ್ಣ. ಹಾಗೆ ಆ ಮನೋವೃತ್ತಿ ಆ ಸ್ವಭಾವಕ್ಕೆ ಅನುಗುಣವಾಗಿ ಮನೋವೃತ್ತಿಯನ್ನು ಅಲ್ಲಿ ಪ್ರಕಟ ಆಗ್ತದೆ. ಆ ಮನೋವೃತ್ತಿ ಎಂಥದ್ದು ಅಂಥ ಕರ್ಮಗಳನ್ನು ಮಾಡಿಸ್ತಾನೆ, ಎಂಥ ಕರ್ಮವೋ ಅಂತಹ ಫಲವನ್ನು ಅವರಿಗೆ ಕೊಡ್ತಾನೆ. ಇದರಲ್ಲಿ ಭಗವಂತನ ವೈಷಮ್ಯ ಏನೂ ಇಲ್ಲ. ಎಲ್ಲರಲ್ಲಿ ಒಂದೇ ಥರದ ಪ್ರೇರಕನಾಗಿ ಪ್ರವೇಶ ಮಾಡ್ತಾನೆ. ಆಯಾ ಚೇತನದ ಸ್ವಭಾವಕ್ಕೆ ಅನುಗುಣವಾಗಿ ಮನೋವೃತ್ತಿಗಳನ್ನು ಪ್ರಕಟ ಮಾಡ್ತಾನೆ. ಅದರಿಂದ ದಾಸರು ಹೇಳುವಾಗಂತಾರೆ, ಭೋಗಗಳ ನೀವನು ತ್ರಿವಿಧ ಚೇತನಕ್ಕೆ, ಮೂರು ವಿಧದಾದ ಚೇತನರಿಗೂ ಅವರವರ ಸ್ವಭಾವದಂತೆ ತಾನು ವೃತ್ತಿಗಳನ್ನು ಕೊಟ್ಟು, ಮನೋವೃತ್ತಿಗಳನ್ನು ಕೊಟ್ಟು ಅಂಥದ್ದೇ ಕರ್ಮಗಳನ್ನು ಮಾಡಿಸಿ ಅಂತಹ ಫಲವನ್ನು ಕೊಡ್ತಾನೆ. ಇದರಲ್ಲಿ ಭಗವಂತನ ವೈಷಮ್ಯ ಏನಿಲ್ಲ ಅನ್ನುವ ಒಂದು ವಿಚಾರ, ಶಾಸ್ತ್ರೀಯ ವಿಚಾರವನ್ನು ಈ ತ್ರಿವಿಧ ಚೇತನಕ್ಕೆ ಅನ್ನುವ ಶಬ್ದದಿಂದ ಭೋಗಗಳ ನೀವನು ಅನ್ನುವಲ್ಲಿ ಅವನಿಗೆ ಯಾವುದೇ ಥರದ ವೈಷಮ್ಯಾದಿಗಳಿಲ್ಲ ಅಂತ ಈ ಶಾಸ್ತ್ರೀಯ ವಿಚಾರವನ್ನು ತುಂಬಿ ಈ ಮೂರು ಸಾಲುಗಳಲ್ಲಿ ದಾಸರು ಇದನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ ಅನ್ನುವುದನ್ನು, ಈ ಅಭಿಪ್ರಾಯವನ್ನು ವಿಶೇಷವಾಗಿ ಈ ಪಂಕ್ತಿಗಳಲ್ಲಿ ನಾವು ತಿಳಿಯಬೇಕಾದದ್ದು. ಇದರಲ್ಲಿ ಇನ್ನೂ ಕೆಲವು ಚಿಂತನೆಯ ವಿಚಾರಗಳುಂಟು. ನಾಳಿನ ಚಿಂತನೆಯಲ್ಲಿ ಆ ಚಿಂತನೆಯನ್ನು ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.